ವಿಶ್ವದಾದ್ಯಂತ ಈ ಹಬ್ಬವನ್ನು ಹೋಳಿ ಹಬ್ಬವಾಗಿ ಆಚರಿಸಿದರೆ ನಮ್ಮ ಕಡತೋಕಾ ಚೌಕ ಗ್ರಾಮದಲ್ಲಿ ಮಾತ್ರ ಈ ಹಬ್ಬವನ್ನು ವಿಭಿನ್ನವಾಗಿ ಕಾಮನ ಹಬ್ಬವಾಗಿ ಆಚರಿಸುತ್ತೇವೆ. ಯಕ್ಷಗಾನದ ಈ ಉಡುಪನ್ನು ಧರಿಸಿ ಅದಕ್ಕೆ ಭಯಾನಕವಾದ ಮೂಗು ಹಲ್ಲುಗಳನ್ನು ಧರಿಸಿ ಬರುವ ಈ ವೇಷಕ್ಕೆ ಕಾಮದೇವ ಅಂತ ಹೆಸರು. ಬನ್ನಿ, ಈ ಕಾಮವೇಷವನ್ನು ಹೇಗೆ ಕಟ್ತಾರೆ ಅಂತ ನೋಡೋಣ.
ಕಾಮನ ಹಬ್ಬ ಹೇಳುವಂಥದ್ದು ನಮ್ಮದು ಊರಿನಲ್ಲಿ ಅಂದರೆ ಹೆಬ್ಳೇಕೇರಿ ಮತ್ತು ಕೆಕ್ಕಾರು ಗ್ರಾಮ ಸೇರಿ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಂಥ ಪದ್ಧತಿ ಇದೆ. ಅದನ್ನು ಈಗ ಸುಮಾರು ನೂರು ತಲೆಮಾರಿಗಿಂತ ಹೆಚ್ಚು ಕಾಲದಿಂದ ನಡ್ಕೊಳ್ತಾ ಬಂದಿದ್ದಾರೆ. ಈ ಹೋಳಿ ಹಬ್ಬದ ಪ್ರಯುಕ್ತ ಕಾಮನ ವೇಷ ಹಾಕ್ಕೊಂಡು ಊರೂರಿಗೆ ಹೋಗಿ ಬರುವಂಥ ಒಂದು ಪದ್ಧತಿ ಅನಾದಿ ಕಾಲದಿಂದಲೂ ಇದ್ದಿತ್ತು. ಇದು ಮೊದಲು ಗೌರ್ಮೆಂಟ್ ಇದು ಅಂತ ಹೇಳಿ ಹೇಳ್ತಾ ಇದ್ದರು ಹಳೆಯವರು, ಸರ್ಕಾರಿ ಕಾಮ ಅಂತ ಹೇಳ್ತಾ ಇದ್ದರು. ಈಗ ಅದನ್ನೇ ಈಗಿನ ಯುವ ಜನತೆ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಮಾ ನಡ್ಕೊಂಡು ಹೋಗಬೇಕು ಮುಂದೂ. ಅವರಿಗೆಲ್ಲ ಒಳ್ಳೆಯದಾಗಿ ಸುಖ ಸಂತೋಷ ನೆಮ್ಮದಿ ಆಯುರಾರೋಗ್ಯ ಕೊಟ್ಟು ಇದಾಗಬೇಕು ಅಂತೇಳಿ ಅದೇ ರೀತಿ ನಡ್ಕೊಂಡು ಹೋಗ್ಬೇಕು.
ಇದು ಹೋಳಿ ಹುಣ್ಣಿಮೆ ಅನ್ನೋದು ನಾವು ಕಾಮನ ಹಬ್ಬ ಅಂತ ಮಾಡ್ತಾ ಇದೀವಿ. ಕಾಮನ ಹಬ್ಬ ಅಂದ್ರೆ ಮೊದಲನೇ ಮೊದಲನೇ ಕಾಲದಲ್ಲಿ ಅದು ಇದ್ದಂಥದ್ದು ಏನಂದ್ರೆ ಈ ಆ, ಪರಮೇಶ್ವರನ ಕಾಲದಿಂದನೂ ಬರ್ತದೆ ಅದು. ಆವಾಗ ಮ- ದೇವನ ದೇವತೆಗಳಿಗೆಲ್ಲ ನರಕಾಸುರ ಅಂತ ಒಂದು ರಾಕ್ಷಸ ಆ, ಎಲ್ಲರಿಗೂ ತೊಂದರೆ ಕೊಡ್ತಾ ಇರುವಂತದ್ದು. ಅದನ್ನ ನಿಲ್ಲಿಸೋಗೋಸ್ಕರ ದೇವತೆಗಳೆಲ್ಲ ಈಶ್ವರನ ಮೊರೆ ಹೋಗ್ತಾರೆ. ಈಶ್ವರ ಆವಾಗ ಒಂದು ತಪಸ್ಸಿಗಾಗಿ ಕೂತಿರ್ತಾರೆ, ಈಶ್ವರ ಮತ್ತು ಪಾರ್ವತಿ ಇಬ್ರುನು. ಆ ಸಂದರ್ಭದಲ್ಲಿ ಏನ್ ಮಾಡೋದು ಅಂತ ತೋಚ್ದಾಗಿದೆ. ಈ ಕಾಮ ಅನ್ನುವ ರತಿ ಮನ್ಮಥ ಏನು ಬರ್ತಾರಲ್ಲ, ಅವ್ರು ನಮ್ಮ ಭೇಟಿ ಆಗ್ತಾರೆ. ಆವಾಗ ರತಿ ಮನ್ಮಥ ಒಪ್ಕೊಂಡು ಅವ್ರಿಗೆ ಗೊತ್ತಿರ್ತದೆ, ಈ ಈಶ್ವರನ ಮೂರನೇ ಕಣ್ಣು ತೆಗಿದ ಅಂದ್ರೆ ನಾವು ಅವ್ರು ಸಾಯ್ತಾರೆ ಅನ್ನೋದು ಗೊತ್ತು. ಗೊತ್ತಿದ್ದನು ಅವರು ಒಪ್ಕೊಳ್ತಾರೆ ಇದನ್ನ ಮಾಡ್, ಯಾಕಂದ್ರೆ ಲೋಕ ಕಲ್ಯಾಣಕ್ಕಾಗಿ ಮಾಡುವಂಥದ್ದೆಲ್ಲ ಮಾಡೋಣ ಅಂತ. ಬಿ- ಈಶ್ವರ ಆ, ಮೂರನೇ ಕಣ್ಣನ್ನು ಬಿಟ್ಟು ಬೂದಿಯಾದ ಕ್ಷಣವನ್ನೇ ಕಾಮದಾನ ಅಂತ ಮಾಡುವುದು. ಇದರಲ್ಲಿ ನಮ್ಮಲ್ಲಿ ಹೇಗೆ ಪದ್ಧತಿ ಇದೆ ಅಂದ್ರೆ, ಹಳೆಯಿಂದ ನಡ್ಕೊಂಡು ಬಂದಂಥದ್ದು. ಈ ಕಾಮದಾನ ಸಂಜೆ ನಾವು ಬೆಳಿಗ್ಗೆ ಮನೆ ಮನೆ ಎಲ್ಲ ತಿರುಗಿ ಮ- ಬಂದು ಸಂಜೆ ಊರಿಗೆ ಬಂದು ನಾವು ಎಲ್ಲಿ ಕಾಮನ ಪೂಜೆಯನ್ನು ನೆರವೇರಿಸ್ತೇವೋ ಅಲ್ಲಿ ಕಾಮದಹನ ಮಾಡ್ತೇವೆ. ಕಾಮದಹನ ಅಂದ್ರೆ ಕಾಮನ ಸುಡುವಂತ ಮಾಡ್ತೇವೆ. ಆ ಕಾಮನ ಸುಟ್ಟ ಬೂದಿಯನ್ನು ಇಲ್ಲಿ ನಮ್ಮ ಊರಿನ ನಾಗರಿಕರು ಯಾರ್ಯಾರು ಗದ್ದೆ ಹೊಲ ಗದ್ದೆಗಳನ್ನು ಮಾಡ್ತಾ ಇದ್ದಾರೋ ಅವರೆಲ್ಲ ಆ ಬೂದಿಯನ್ನು ತೆಗೆದುಕೊಂಡು ಹೋಗಿ ಆ ಹೊಲ ಗದ್ದೆಗೆ ಹಾಕುವಂತ ಬೀಜದ ಜೊತೆ ಆ ಬೂದಿಯನ್ನು ಹಾಕಿದರೆ ಮಳೆ ಹಾಗೂ ಬೆಳೆ ಎರಡು ಚೆನ್ನಾಗಿ ಬಂದು ಊರಿನ ಲೋ- ಕಲ್ಯಾಣ ಅಂದ್ರೆ ಲೋಕ ಕಲ್ಯಾಣ ಆಗುವ ರೂಪದಲ್ಲಿ ಅದು ಆ, ಕಾರ್ಯನಿರೂಪ ಆಗುತ್ತದೆ ಅಂತ ಒಂದು ಆ, ಐತಿ ಇದೆ. ಅದನ್ನೀಗ ಸುಮಾರು ತಲೆಮಾರು ಬಂದಿದೆ. ಅದೇ ಹೇಳಿದ್ರಲ್ಲ ಹಾಗೆ ನೂರು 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 ತಲೆಮಾರು ವರ್ಷಕ್ಕಿಂತ ಹೆಚ್ಚಿನ ಮು- ಮುಂದೆನಿಂದ ಸ್ಟಾ ಶುರು ಮಾಡಿದ್ದದು. ಇವಾಗ ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರು ಒಬ್ಬರಾದ್ಮೇಲೆ ಒಬ್ಬರು. ಈಗ ಈಗ ಯುವಕರಿಂದ ಸ್ಟಾರ್ಟ್ ಆಗಿದೆ ಇಲ್ಲಿಯ ತನಕ. ಅಶೋಕ್ ನಾಯ್ಕ ಅಂತ ಇದ್ದಾರೆ ಇಲ್ಲಿ. ಇವರು ಇವರು ಇಷ್ಟು ವರ್ಷ ಇವರೇ ಮಾಡ್ಕೊ ಬಂದ ಅಂತ. ಇವರು ಇಲ್ಲಿ ತನಕನೂ ಮಾಡ್ಕೊಂಡೇ ಬಂದಿದ್ರು. ಹೋದ ವರ್ಷನೂ ಇವರೇ ಮಾಡಿದ್ದು. ಇಷ್ಟು ವರ್ಷ ಕಾಮನಹಬ್ಬ ಈಗ ಸ್ವಲ್ಪದ ಒಂದು ಐದು ವರ್ಷದ ಹಿಂದೆ ಸ್ವಲ್ಪ ದಿನ ನಿ- ನಿಂತಿತ್ತು. ಅದನ್ನು ಮತ್ತೆ ಮುಂದುವರ್ಸ್ಕೊಂಡು ಬರೋಕೆ ಕಾರಣನೇ ಇವರು. ಇವರಿಂದ ಮುಂದುವರ್ಕ ಬಂತು. ಇವಾಗ ಅದು ಆ, ಯುವ ಪೀಳಿಗೆಗೆ ಸಿಕ್ಕಿದೆ.
ಹೊಕ್ಯಾ! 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 ಹೊಕ್ಯಾ!